ಹುಷ್ ಅಬ್ಬಾ ಅಬ್ಬಾ ಏನು ಸೆಕೆ ಐತೆ ನೋಡು ಗಂಗಾ ಇವತ್ತು. ಹೊರಗೆ ಬಂದು ಕುಂತ್ರು ಗಾಳಿ ಇಲ್ಲ, ಗಂಧ ಇಲ್ಲ, ಗಾಳಿಗೆ ಒಂದು ಎಲೆ ಅಲಗಾಡ್ತಾ ಇಲ್ಲ ನೋಡು. ಹೋಗ್ ಕುಡಿಯೋಕೆ ಒಂದು ಲೋಟ ನೀರು ತೊಗೊಂಡು ಬಾ ನನ್ಗೆ. ಹ್ಞೂ ಅತ್ತೆ, ಸೆಕೆ ಭಾಳ ಆಯ್ತು ನೋಡ್ರಿ ಇವತ್ತು, ಅದಕ್ಕೆ ನಾನು ಹೊರಗೆ ಬಂದು ಕುಂತೀನಿ. ಸೆಕೆ ಭಾಳ ಆಗ್ತೈತೆ ಒಳಗೆ, ಎಲೆಗಳು ಆ ಕಡೆ ಈ ಕಡೆ ಆಗಂಗಿಲ್ಲ ನೋಡ್ರಿ. ನೀರು ತರ್ತೀನಿ ರೀ. ಗಂಗಾ? ಹಾಂ ಅತ್ತೆ. ಹಂಗೆ ಬರ್ಬೇಕಾದ್ರೆ ಎಲೆ ಅಡಿಕೆ ಚೀಲ ಕುರ್ಚಿ ಮೇಲೆ ಇಟ್ಟಿನಿ ನೋಡಿ, ತೊಗೊಂಡ್ ಬಾ. ಎಲೆ ಅಡಿಕೆನಾದ್ರೂ ಹಾಕೊಳ್ಳೋಣ, ಅವಾಗಿಂದ ಕುತ್ಕೊಂಡು ಕುತ್ಕೊಂಡು ಸೊಂಟ ನೋವು ಬಂದ್ಬಿಡ್ತು. ಹ್ಞೂ ಸರಿ. ಖುಷಿ, ಓನ್ ಮಾಡ್ತಿರೋದು ನೀನು? ಇಲ್ಲಿ ಖಾಲಿ ಕುತ್ಕೊಂಡಿರೋ ಬದಲು ಅಲ್ಲಿ ಗಿಡಗಳಲ್ಲಿ ಹುಳ ಪಳ ಸಿಗ್ತಾವ, ಹೋಗಿ ಬೇಟೆ ಆಡಿ ತಿನ್ನೋದು ಬಿಟ್ಟು ಇಲ್ಲೇ ಮನೆ ಮುಂದೆನೇ ಕುತ್ಕೊಳ್ಳುತ್ತೆ. <laughs> ಅತ್ತೆ, ಕೋಶಿ ಹುಳ ತಿನ್ನಕ್ ನೀವು ಹೋಗಂದ್ರೂ ಹೋಗಲ್ಲ ಬಿಡ್ರಿ. ಹೌದಾ? ಅದೇ ಹೇಳ್ತೀಯ ಗಂಗಾ ನೀನು? <laughs> ಅತ್ತೆ ಅತ್ತೆ, ಇದು ತಗೊಳ್ಳಿ ನೀರು, ಹೇಳ್ತೀನಿ. ಯಾಕಂದ್ರೆ ಅದು ಶ್ರಾವಣ ಪಾಲಿಸ್ತಾ ಐತೆ, ಅದಕ್ಕೆ ಅತ್ತೆ. ಓ ಹಂಗೆ. <laughs> ಸುಣ್ಣ ಎಲ್ಲೈತೆ? ಸುಣ್ಣ ಸಿಗ್ತಾ ಅತ್ತೆ? ಒಳಗೆ ಹೋಗಿ ನೋಡಿ ಬರ್ತೀನಿ ರೀ. ಹ್ಞೂ ಇರು ನೋಡ್ತೀನಿ. ಅಯ್ಯೋ, ಇಲ್ಲೇ ಎಲೆ ಅಡಿಗೆ ಐತೆ ನೋಡು. ಅದೇನೋ ಅಂತಾರಲ್ಲ, ಬಗ್ಲಾಗಿ ಇಟ್ಕೊಂಡು ಊರು ತುಂಬ ಹುಡುಕಿದ್ರಂತ, ಇಲ್ಲೇ ಐತೆ ನೋಡು ಸುಣ್ಣ. ಗಂಗಾ ಬಾ, ನೀನೊಂಚೂರು ಎಲೆ ಅಡಿಕೆ ಹಾಕೋ. ಅಯ್ಯೋ ಬೇಡ ಅತ್ತೆ, ನೀವು ಹಾಕೊಳ್ಳಿ. <laughs> ಏನಾಗಲ್ಲ ಬಾ ಗಂಗಾ, ಹಲ್ಲು ಕೆಂಪಾಗ್ತಾವಂತ ಹಾಕೊಳ್ಳಲ್ಲ ನೀನು. ಅಯ್ಯೋ, ಎಲೆ ಅಡಿಕೆ ಹಾಕೋದ್ರಿಂದ ಕೆಲಸ ಹೆಚ್ಚಾಗ್ತೈತೆ, ಬಾ ಹಾಕೋ ಬಾ. <laughs> ಇಲ್ಲ ಅತ್ತೆ, ತಿಂದ್ರೆ ಹಲ್ಲು ಕೆಂಪಾಗ್ತಾವಂತಲ್ಲ, ತಿಂದ್ರೆ ತಲೆ ಸುತ್ತ ಬಂದ್ಬಿಡುದು, ನನ್ಗೆ ರೂಢಿ ಇಲ್ಲಲ್ಲ. ಹ್ಞೂ ಹೌದಲ್ಲ, ಎಲೆ ಅಡಿಕೆ ಆಗಿ ಬರಲ್ಲ ನಿನ್ಗೆ, ಬೇಡ ಬಿಡು, ಯಾಕೆ ಬೇಕು. ಗಿರ್ಜಕ್ಕ, ಸರೋಜಾ, ಸುಶೀಲಾ ಬರ್ರಿ ಕುತ್ಕೊಳ್ರಿ. ಗಂಗಾ, ಊಟ ಮಾಡ್ಕೊಂಡು ಕುತ್ಕೊಂಡಿದ್ರ ಅತ್ತೆ ಸೊಸೆ ಇಬ್ರು. ಅವರೆಕಾಳು ಎಲ್ಲಿ ಚೆನ್ನಾಗಿದಾವ ನೋಡು, ಕಾಳು ಎಷ್ಟು ಚೆನ್ನಾಗಿದಾವ. ಇನ್ನೂ ಊಟ ಆಗಿಲ್ಲಕ್ಕ, ಮಧ್ಯಾಹ್ನದ ಸಾರಿಗೆ ಸುಲಿತಾ ಇದೆ ನೋಡ್ರಿ, ನಮ್ಮ ಹಿತ್ಲಲ್ಲಿ ಸಿಕ್ಕಿದ್ವು. ಏನೋ ಹಿತ್ಲಲ್ಲಿ ಬಿಟ್ಟಿದ್ವಾ? ಮತ್ತು ನಮ್ಗೆ ಒಂದಿನನೂ ಕೊಡ್ಲಿಲ್ಲ ಅಲ್ಲ ಗಿರಿಜಕ್ಕ ನೀನು. ಅಯ್ಯೋ ಕೊಡೋದಂಗಿರ್ಲಿ, ಬಳ್ಳಿ ಎಲ್ಲ ಒಣಗೋಗ್ಬಿಟ್ಟೈತೆ, ಅದು ನಾಲ್ಕೇ ನಾಲ್ಕು ಸಿಕ್ಕಿದ್ವು, ಮಧ್ಯಾಹ್ನ ಸಾರಿಗೆ ಆಗ್ತಾವಂತ ಕಿತ್ಕೊಂಡು ಬಂದೆ ನೋಡು. ಕೊಡೋಂಗೆ ಸಿಕ್ಕಿದ್ರೆ ಕೊಡಲ್ಲೇನು ನಾನು? <laughs> ಸುಮ್ಮನೆ ಅಂದೆ ಬಿಡು ಗಿರಿಜಕ್ಕ, ಪ್ರತಿ ವರ್ಷ ಹೊಲದಲ್ಲಿ ಹಿತ್ಲಲ್ಲಿ ಏನು ಬಿಟ್ರು ಬಿಡ್ತೀನಲ್ಲ ಪಾಪ ನೀನು. ನಮಗೂ ಒಂಚೂರು ಎಲೆ ಅಡಿಕೆ ಇದ್ರೆ ಕೊಡು, ತಿಂತೀವಿ. ಇದು ತಗೋ ಸುಶೀಲಾ, ತಗೋ ಸರೋಜ, ಒಂಚೂರು ಚೂರು ಹಾಕೊಳ್ಳೋಣ. ಸುಣ್ಣ ಕೊಡು.
ಗಿರ್ಜಕ್ಕ, ಈ ಕೌದಿ ಅವಾಗ ಯಾವಾಗ ನಾಗರ ಪಂಚಮಿ ಮುಗಿಸ್ತೇನಂತ ಹೇಳ್ತಿದ್ದೆ. ಅಯ್ಯೋ, ಕೌದಿ ಕತೆ ಕತೆ ಆಯ್ತು ಬಿಡು, ಮುಗಿಸ್ತೇನಂತ ಹೇಳ್ತಿದ್ದೆ. ಅವತ್ತು ನೀನು ಬಂದಾಗ ಮುಟ್ಟಿದ್ನೆ ನೋಡ ಕೌದಿಗೆ, ಇವತ್ತ ಹೊರಗೆ ತೆಗೆದಿದ್ದೀನಿ. ಇವತ್ತು ಹೆಂಗೋ ಹೊಲಿಬೇಕಂತ ಹೊರಗೆ ತೆಗೆದಿದ್ದೆ ಕೌದಿನ, ಅದ್ರ ಚಾಪ್ಟರ್ ಕ್ಲೋಸ್ ಮಾಡಿಬಿಡು ಗಿರಿಜಕ್ಕ, ಮತ್ತು ಹೊಲ ಕಡೆ ಎಲ್ಲ ಹೋಗೋದಿರುತ್ತೆ, ಮತ್ತು ಆಗಲ್ಲ ಏನಿಲ್ಲ. ಹ್ಞೂ, ಇಲ್ಲ ಇಲ್ಲ, ಸಂಜೆ ಅಷ್ಟೊತ್ತಿಗೆ ಮುಗಿಸ್ಬಿಡ್ತೀನಿ ಇವತ್ತು. ಹ್ಞೂ, ಬೇಗ ಬೇಗ ಮುಗಿಸೋಗಿ. ಸರಿ ಗಿರಿಜಕ್ಕ, ನಾವೇನು ಬರ್ತೀವಿ. ಸರೋಜ, ನಡಿ ಹೋಗೋಣ. ಅಯ್ಯ, ಹಿಂಗೆ ಬಂದು ಹಿಂಗೆ ಹೋಗ್ತಿದ್ರಲ್ಲ, ಕುತ್ಕೊಳ್ರಿ, ಏನು ಮಾಡ್ತೀರಿ ಹೋಗಿ. ಇಲ್ಲ ಗಿರಿಜಕ್ಕ, ಅತ್ತೆ ಇವತ್ತಾದ್ರೂ ಊರಿಂದ ಬಂದೈತೆ, ಮತ್ತು ನಾನು ಇವತ್ತು ಬರಾಕ ಅವರು ದಿನಾಲೂ ಹೋಗ್ತಿದ್ನೆ ಅಂತ ಅನ್ಕೊಂಡ್ಬಿಡ್ತಾರೆ. ಹೋಗ್ತೀವಿ ಬಾಕ, ಹೋಗೋಣ. ಓ, ನಾಗರ ಪಂಚಮಿಗೆ ಹೋಗಿತ್ತಲ್ಲ, ಇವತ್ತು ಬಂತೇನು? ಮಗಳ ಮನೇಲಿ ಭಾರಿ ದಿನ ಟಿಕಾಣಿ ಹೊಡೆದು ಬಿಡ್ತು ಬಿಡು. ಹ್ಞೂ ಅಕ್ಕ, ಇವತ್ತು ಬೆಳಗ್ಗೆ ಬಂದರು. ಕಾಳು ಚೆನ್ನಾಗಿದಾವ ನೋಡು, ಒಂದೊಂದು ಉಳ್ಕ ಇಲ್ಲ. ಹ್ಞೂ, ಚೆನ್ನಾಗಿದಾವ ಕಾಳು. ಸ್ವಲ್ಪ ಹುಳಿ ಮುಂದೆ ಬಿಟ್ಟು ಸಾರು ಮಾಡೋದು ನೋಡಿ, ಎಷ್ಟು ರುಚಿಯಾಗಿರುತ್ತೆ. ಸರಿ ಗಂಗಾ, ನಾವಿನ್ ಬರ್ತೀವಿ. ಹ್ಞೂ ಸರಿ ಅಕ್ಕ. ಗಂಗಾ, ಸುಲಿಯವಾದ್ರೆ ಸಾರು ಮಾಡೋಕೆ 1 ಗಂಟೆ ಆಯ್ತು ನೋಡು, ಹಲ್ಲ ಕೂಗ್ತೈತೆ. ಬೇಗ ಈ ಕೌದಿ ಇವತ್ತು ಮುಗಿಸ್ಬಿಡ್ತೀನಿ ಸಂಜೆವರೆಗೂ ನಾನು. ಹ್ಞೂ ಅದು ಅತ್ತೆ, ಇನ್ನೊಂದು ನಾಲ್ಕಿದಾವ ಅಷ್ಟೇ. ಹರೇ ರಾಮಕೃಷ್ಣ.